ತುಂಬ ಖುಷಿ ಅನಿಸ್ತಾ ಇದೆ ಇವತ್ತು. ವಿಶೇಷವಾಗಿ ನನ್ನ ಕಲಘಟಗಿ ಹಾಗೂ ಅಳ್ನಾವರ ಮತಕ್ಷೇತ್ರದ ಜೊತೆಗೆ ಹುಬ್ಳಿ ಧಾರವಾಡ ಮತಕ್ಷೇತ್ರ, ಹುಬ್ಳಿ ಧಾರವಾಡ ಎರಡೂ ನಗರಗಳ ಪ್ರವಾಸ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಬಂದಿರತಕ್ಕಂಥದ್ದು ಮತಕ್ಷೇತ್ರ ಜನಕ್ಕೆ ಭೇಟಿ ಮಾಡಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು, ನಾನು ಗೌರವವನ್ನು ಸಲ್ಲಿಸಲಿಕ್ಕೆ ಇವತ್ತು ಬಂದಿದ್ದೇನೆ. ಅದಾದ ನಂತರ ಒಂದನೇ ತಾರೀಕು, that is ಗುರುವಾರ, ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದಕ್ಕೆ ಅಟೆಂಡ್ ಮಾಡಲಿಕ್ಕೆ ಪುನಃ ನಾನು ಮತ್ತೆ ವಾಪಸ್ ಹೋಗ್ತಾ ಇದ್ದೇನೆ. ಯಾಕಂದರೆ ಮತ್ತೆ ಆ ಬಾರಿ ನನಗೆ ಕೇವಲ ಎರಡನೇ ಬಾರಿಗೆ ನಾನು ಕಾರ್ಮಿಕ ಸಚಿವನಾದಂಥ ಸಂದರ್ಭದಲ್ಲಿ, ಎರಡನೇ ಹಂತದಲ್ಲಿ ಕಾರ್ಮಿಕ ಸಚಿವನಾದ ನಂತರದಲ್ಲಿ ನನಗೆ ಕೇವಲ ಹದಿನಾರರಿಂದ ಹದಿನೆಂಟು ತಿಂಗಳ ಕಾಲಾವಕಾಶ ಇತ್ತು. ಇವಾಗ ಮತ್ತೆ ಪುನಃ ನನಗೆ ಅದೇ ಖಾತೆ ಸಿಕ್ಕಿರೋದ್ರಿಂದ ಹೆಚ್ಚಿನ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ, ಹೊಸ ಕಾರ್ಯಕ್ರಮ ಕೊಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದು ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಐದು ಗ್ಯಾರಂಟಿ ಬಗ್ಗೆ ಈಗ ಮೊದಲನೇ ಕ್ಯಾಬಿನೆಟ್ ಕ್ಯಾಬಿನೆಟ್ ಡಿಸಿ ಮೊದಲನೇ ಕ್ಯಾಬಿನೆಟ್ನ ಸಭೆಯಲ್ಲಿ ಆ ಡಿಸಿಷನ್ ತಗೊಳ್ತೀವಿ. ಗುರುವಾರ ಇದೆ, ಇನ್ನು ಎರಡು ಮೂರು ದಿನ ಇದೆ, ಜಾಸ್ತಿ ಇಲ್ಲ. ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಒಳ್ಳೆ ಸುದ್ದಿ ಸಿಗುತ್ತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದ್ದೀರಾ ಹಂಗೆ ಹೇಳಿ ನೀವು.
ಆ ಕಿಟ್ ಅವ್ಯವಹಾರ ಆಗಿತ್ತು ಸರ್.
ಅಲ್ಲ, ಈಗ ಅದು ಆರೋಪಗಳು ಎಲ್ಲಿದೆ ನಾನು ಚೆಕ್ ಮಾಡ್ತೇನೆ. ಯಾಕಂದ್ರೆ ಮೊದಲನೇ ರಿವ್ಯೂ ಮೀಟಿಂಗ್ ನಾನು ಕೂಡ ಮಾಡಿದ ನಂತರ ಅದು ಸಂಪೂರ್ಣ ಪರಿಶೀಲನೆ ಮಾಡಿ ಮಾತನಾಡ್ತೀನಿ.